ಹೆಜ್ಜೆ ಹೆಜ್ಜೆಗೂ ನಿಮಗೆ ಅವಮಾನಗಳು ಜಾಸ್ತಿ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ನಿಮ್ಮ ಬದುಕಲ್ಲಿ ಕಷ್ಟಗಳು ಜಾಸ್ತಿ ಆಗ್ತಾ ಇದೆ. ಇಷ್ಟು ದಿನ ನೀವು ನಿಮ್ಮವರು ಅಂತ ನಂಬಿದವರು ಕೂಡ ಈಗ ನಿಮಗೆ ತಿರುಗಿ ಬಿದ್ದಿದ್ದಾರೆ. ನಿಮ್ಮ ಕಷ್ಟದ ದಿನವನ್ನು ನೋಡಿ, ನಿಮ್ಮ ನೋವನ್ನು ನೋಡಿ ನಗ್ತಾ ಇದ್ದಾರೆ. ಯಾರು ಕೂಡ ಸಮಾಧಾನ ಮಾಡೋದಿರಲಿ, ಇನ್ನೂ ಚುಚ್ಚಿ ಮಾತಾಡ್ತಾ ಇದ್ದಾರೆ. ಇದರಿಂದ ನಿಮಗೆ ನಾನು ಒಂಟಿ ಆಗ್ಬಿಟ್ಟೆ, ನನಗೆ ಬದುಕೇ ಸಾಕು ಅನ್ನೋಷ್ಟು ನೋವು ನನ್ನ ಮನಸ್ಸಲ್ಲಿದೆ, ಯಾಕೋ ಎಲ್ಲೋ ಒಂದು ಕಡೆ ನನಗೆ ಬದುಕು ಸಾಕು ಅಂತ ಅನಿಸ್ತಾ ಇದೆ ಅನ್ನೋಂಥವ್ರು ಈ ಒಂದು ಸತ್ಯವನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ಯಾಕೆ ಈ ಮಾತನ್ನ ಹೇಳಿದೆ ಅಂತ ಅಂದರೆ, ಒಬ್ಬರ ಬದುಕಲ್ಲಿ ಎಲ್ಲರೂ ಕೈ ಬಿಟ್ಟರು, ಕಷ್ಟಗಳು ಜಾಸ್ತಿ ಆಯಿತು, ಹೆಜ್ಜೆಗೊಂದು ಅನುಭವ, ಹೆಜ್ಜೆಗೊಂದು ಅವಮಾನಗಳಾಗ್ತಾ ಇದೆ, ನಾನು ಒಂಟಿ ಆಗ್ಬಿಟ್ಟೆ ಅಂತ ಒಂದು ಫೀಲು, ಒಂದು ನೋವು ನಿಮ್ಮಲ್ಲಿ ಬಂದಿದೆ ಅಂತ ಅಂದರೆ ಒಂದು ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ಆ ಭಗವಂತ ಆಲ್ರೆಡಿ ಕೈ ಹಿಡಿದಿದ್ದಾನಂತ ಅರ್ಥ. ಆ ಭಗವಂತ ನಿಮ್ಮನ್ನು ಆಲ್ರೆಡಿ ಕೈ ಹಿಡಿದಿದ್ದಾನಂತ ಅರ್ಥ. ಇದೆಲ್ಲ ಎದಕ್ಕೆ ನಡೀತಾ ಇದೆ ಗೊತ್ತಾ? ಇಷ್ಟು ದಿನ ಮನಸ್ಸೇ ನೀನು ನನ್ನವರು ನನ್ನವರು ಅಂತ ನಂಬಿ ಹೋಗ್ತಾ ಇದ್ದಲ್ಲ, ಎಲ್ಲರ ಸಹಾಯಕ್ಕೆ ನೀನು ಹೋಗ್ತಾ ಇದ್ದಲ್ಲ, ಅವ್ರ ನಿಜ ಬಣ್ಣವನ್ನು ನೋಡು ಅಂತ ಬಯಲು ಮಾಡಿ ನಿಮ್ಮ ಮುಂದೆ ತೋರಿಸಿದ್ದಾನೆ. ಆ ಭಗವಂತ ಕೈ ಹಿಡಿಯೋ ಮುಂಚೆ ಎಲ್ಲರ ಬಣ್ಣವನ್ನು ಬಯಲು ಮಾಡ್ತಾನೆ. ನಿಮ್ಮಲ್ಲಿ ಒಂದು ಒಳ್ಳೆಯ ಮನಸ್ಸು, ನಿಷ್ಕಲ್ಮಶ ಮನಸ್ಸಿದೆ ಅಂದರೆ ಸಾಕು, ಭಗವಂತ ಅಲ್ಲಿ ಇದ್ದೇ ಇರ್ತಾನೆ. ಭಗವಂತನಿಗೆ ನೀವು ದುಡ್ಡು ಕೊಡಬೇಕಾಗಿಲ್ಲ, ಭಗವಂತನಿಗೋಸ್ಕರ ನೀವು ಉಪಾಸನೆ ಮಾಡುವಂಥ ದೇವ್ರು ಹೇಳಲ್ಲ. ಶ್ರದ್ಧೆ ಭಕ್ತಿಯಿಂದ ಒಂದು ನಂಬಿಕೆಯಿಂದ ಒಂದು ಜಾಗವನ್ನು ಕೊಡಿ ಮನಸ್ಸಲ್ಲಿ. ನಿಮ್ಮ ಮನಸ್ಸು ಸ್ವಚ್ಛವಾಗಿದೆ ಅಂದರೆ ಭಗವಂತ ನಿಮ್ಮ ಜೊತೆಗಿರ್ತಾನಂತ ಅರ್ಥ. ನಿಮ್ಮ ಬದುಕಲ್ಲಿ ಅವಮಾನಗಳು ನಡೀತಾ ಇದೆ, ಇವರೆಲ್ಲ ಅವ್ರ ಬುದ್ಧಿನ ತೋರಿಸ್ತಾ ಇದ್ದಾರೆ ಅಂದರೆ ದೇವ್ರು ಆಲ್ರೆಡಿ ಕೈ ಹಿಡಿದಿದ್ದಾನಂತ ಅರ್ಥ. ಈಗ ಯಾರು ಕೈ ಬಿಟ್ಟರು ದೇವ್ರು ನಿಮ್ಮನ್ನ ಒಂದು ಸಲ ದೇವ್ರ ಕೈ ಹಿಡಿದ್ರೆ ಖಂಡಿತವಾಗ್ಲೂ ಕೈ ಬಿಡೋದಿಲ್ಲ. ಜೀವನ ಸಾಕು ಅಂತ ಅನ್ಕೊಳ್ಳೋದಲ್ಲ, ಈಗ ದೇವ್ರ ಕೈ ಹಿಡಿದಿದ್ದಾನೆ, ಅವರಿಲ್ಲ ಇವರಿಲ್ಲ ಜೊತೆಗಂತ ಖಂಡಿತವಾಗ್ಲೂ ಕೂಡ ನೊಂದ್ಕೋಬೇಡಿ. ದೇವ್ರು ಆಲ್ರೆಡಿ ಸತ್ಯವಾಗ್ಲೂ ಹೇಳ್ತೀನಿ, ನಿಮ್ಮನ್ನು ಕೈ ಹಿಡಿದಿದ್ದಾನೆ. ಭಗವಂತ ನನ್ನ ಪಾಲಿಗೆ ಯಾರಿಲ್ಲ, ನೀನೇ ಅಲ್ಲ, ನೀನು ಕೈ ಹಿಡಿದಿದೆ ಅಂತ ನಂಬಿ ನಾನು ಎಲ್ಲರ ಚಿಂತೆ ಯಾರ ಚಿಂತೆನೂ ಮಾಡಲ್ಲ, ಎಲ್ಲರ ಚಿಂತೆಯಿಂದ ದೂರ ಬರ್ತೀನಿ, ನೀನೇ ಅಲ್ಲ, ನಿನ್ನ ಪಾದಕ್ಕೆ ಬಂದ್ಬಿಟ್ಟಿದ್ದೀನಿ, ಏನು ಮಾಡ್ತೀಯ ನೀನೇ ಮಾಡು, ಕಷ್ಟಗಳಿಂದ ನೋವುಗಳಿಂದ ಮುಕ್ತಿ ಕೊಡು, ನಿನ್ನ ಬಿಟ್ಟರೆ ನನಗೆ ಯಾರು ಬೇಡ ಅಂತ ಬೇಡ್ಕೊಳ್ಳಿ ದೇವ್ರ ಹತ್ರ, ಕೇಳ್ಕೊಳ್ಳಿ ದೇವ್ರ ಹತ್ರ. ಖಂಡಿತವಾಗ್ಲೂ ಕೂಡ ಹೇಳ್ತೀನಿ, ಸತ್ಯವಾಗ್ಲೂ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಖಂಡಿತ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ಎಲ್ಲರ ಕಷ್ಟಗಳು ದೂರ ಆಗೋಕ್ಕೆ ಒಂದು ಸಮಯ ಬರಬೇಕಾಗಿತ್ತು, ಈ ಸಮಯ ನಿಮಗೋಸ್ಕರ ಬಂದಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲರೂ ನಿಮ್ಮನ್ನು ಕೈ ಬಿಟ್ಟಿದ್ದಾರೆ ಅಂದರೆ ದೇವ್ರ ಕೈ ಹಿಡಿದಿದ್ದಾನಂತ ಅರ್ಥ. ಎಲ್ಲರ ಜೊತೆಗಿದ್ದಾಗ ದೇವ್ರು ಇರಲ್ಲ, ಅವ್ರವ್ರ ಬಣ್ಣ ಗೊತ್ತಾಯಿತು ಅಲ್ವಾ, ಎಷ್ಟು ನಂಬಿದ್ರಲ್ವಾ, ಅವ್ರು ಎಷ್ಟು ನಿಮ್ಮ ಕಷ್ಟಗಳನ್ನ ನಗ್ತಾ ಇದ್ದಾರಂತ ದೇವ್ರು ತೋರಿಸ್ತಾ ಇದ್ದಾನೆ. ಇದಂತೂ ಸತ್ಯ ಇವರೇ, ಆಲ್ರೆಡಿ ನಿಮ್ಮ ಕೈನ ದೇವ್ರು ಹಿಡಿದಿದ್ದಾನೆ. ಆತ್ಮವಿಶ್ವಾಸ ಕಳ್ಕೊಬೇಡಿ. ಆ ದೇವ್ರ ಮೇಲಿರುವಂಥ ನಂಬಿಕೆನ, ನಿಮ್ಮಲ್ಲಿರುವಂಥ ಆತ್ಮವಿಶ್ವಾಸವನ್ನು ಯಾವುದೇ ಕಾರಣಕ್ಕೂ ಯಾರಿಗೋಸ್ಕರನೂ ಕಳ್ಕೊಬೇಡಿ. ನಗ್ನಗ್ತಾನೆ ಹೋರಾಡಿ, ನಿಮ್ಮ ಜೊತೆಗೆ ದೇವರಿದ್ದಾನೆ. ನಾನು ಒಂಟಿ ಆಗ್ಬಿಟ್ಟೆ, ನಾನು ಯಾರು ಕೇರ್ ಮಾಡ್ತಾ ಇಲ್ಲ, ಎಲ್ಲರೂ ನನ್ನ ತುಂಬಾ ಕೀಳಾಗಿ ಎಲ್ಲ ಬೇಕಾಗಿಲ್ಲ. ಇದೆಲ್ಲವೂ ನಡೆಯೋದು ಯಾವಾಗ ಅಂದರೆ ದೇವ್ರ ಕೈ ಹಿಡ್ದಾಗಲೇ. ದೇವರು ಎಲ್ಲರ ಬಣ್ಣವನ್ನು ಬಯಲು ಮಾಡಿಬಿಡ್ತಾನೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬದುಕು ಸಾಕು ಅಂತ ಅನ್ಕೊಳ್ಳೋದಲ್ಲ, ಆಲ್ರೆಡಿ ದೇವ್ರು ನಿಮ್ಮನ್ನ ಕೈ ಹಿಡ್ದಿದ್ದಾನೆ. ನೀವು ಯಾವ ದೇವ್ರಿಗೆ ನಂಬ್ತಿದ್ರಲ್ವಾ, ಆ ದೇವ್ರು ನಿಮ್ಮನ್ನ ಆಲ್ರೆಡಿ ಕೈ ಹಿಡ್ದಿದ್ದಾನೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ನಾನು ಹೇಳೋದೊಂದೇ, ಧೈರ್ಯದಿಂದ ಹೋರಾಡಿ ಬದುಕನ್ನು, ಹೇಡಿಗಳಾಗಬೇಡಿ ಯಾವತ್ತೂ ಕೂಡ. ಒಂದು ಹೆಜ್ಜೆ ಮುಂದಿಟ್ಟು ನೋಡಿ, ಖಂಡಿತವಾಗ್ಲೂ ಕೂಡ ಆ ಭಗವಂತ ನಿಮಗೆ ಯಾವ ರೀತಿ ಕಾಪಾಡ್ತಾನೆ ಅಂದರೆ ಸಾರಥಿಯಾಗಿ ಕಾಪಾಡ್ತಾನೆ ನಿಮ್ಮ ಜೊತೆಗೆ, ಏನೂ ಆಗೋಕೆ ಬಿಡಲ್ಲ ನಿಮಗೆ.
ಎಂಥದೇ ಕಷ್ಟ ಇರಲಿ ನಿಮ್ಮ ಜೀವನದಲ್ಲಿ, ಎಂಥದೇ ಇರಲಿ, ದೇವ್ರ ಪಾದಕ್ಕೆ ನೀವು ಇದ್ದೀರ ಅಂತಂದರೆ ಖಂಡಿತವಾಗ್ಲೂ ಪಾರ್ ಮಾಡ್ತಾನೆ. ಕುತ್ತಿಗೆಯವ್ರಿಗೂ ಕಷ್ಟಗಳು ಬಂದಿದೆ, ಇಷ್ಟು ದಿನ ಹೆಂಗೋ ನಿಭಾಯಿಸ್ತಾ ಬಂದ್ರಿ, ಇವಾಗ ಆಗ್ತಾ ಇಲ್ಲ ನಿಮಗೆ. ಸತ್ಯವಾಗ್ಲೂ ಇವಾಗ ಕಷ್ಟಗಳನ್ನ ನಿಭಾಯಿಸೋಕೆ ಆಗ್ತಾ ಇಲ್ಲ. ಕಾರಣ ಆ ದೇವ್ರು ನಿಭಾಯಿಸ್ತಾನೆ ಇದನ್ನು. ಆ ದೇವ್ರು ನಿಭಾಯಿಸೇ ನಿಭಾಯಿಸ್ತಾನೆ, ನಿಮ್ಮನ್ನ ಕೈ ಬಿಡಲ್ಲ. ಖಂಡಿತವಾಗ್ಲೂ ದೇವರು ನಿಭಾಯಿಸ್ತಾನೆ ನಿಮ್ಮ ಕಷ್ಟಗಳನ್ನೆಲ್ಲ, ಖಂಡಿತವಾಗ್ಲೂ. ಇದು ಅಕ್ಷರಶಃ ಸತ್ಯ ನಾನು ಹೇಳ್ತಾ ಇರೋದು. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾವತ್ತೂ ಕೂಡ ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ನೀವು ದೇವರಿಗೆ ನೀಡಿದಂಥ ನೈವೇದ್ಯವನ್ನು ದೇವರು ಯಾವುದೋ ಒಂದು ರೂಪದಲ್ಲಿ ಸ್ವೀಕರಿಸ್ತಾನೆ ಅನ್ನೋದು ಎಷ್ಟು ಸತ್ಯನೋ, ಅದೇ ರೀತಿ ನಿಮ್ಮ ಕಷ್ಟಗಳನ್ನು ಕೂಡ ಪ್ರೀತಿಯಿಂದ ಸ್ವೀಕರಿಸಿ ಮೇಲೆ ಅವುಗಳಿಗೆ ಪರಿಹಾರ ನೀಡಿ ನಿಮ್ಮನ್ನ ರಕ್ಷಣೆ ಮಾಡ್ಕೋತಾನೆ ಅನ್ನೋದು ಕೂಡ ಅಷ್ಟೇ ಸತ್ಯ. ದೇವ್ರ ಕೈ ಹಿಡಿಯೋದು ತಡವಾಗಿರ್ಬೋದು, ಇಷ್ಟು ದಿನ ನೀವು ತುಂಬಾ ಕಣ್ಣೀರು ಹಾಕಿರ್ಬೋದು, ಖಂಡಿತವಾಗ್ಲೂ ಕೂಡ ನಿಮ್ಮ ಕಣ್ಣೀರನ್ನ ಒರೆಸಿ ನಿಮ್ಮನ್ನ ನಗ್ನಗ್ತಾ ನೋಡ್ಕೋತಾನೆ. ದೇವರ ಮಕ್ಕಳು ನಾವೆಲ್ಲ, ಖಂಡಿತವಾಗ್ಲೂ ದೇವ್ರು ಬಿಡಲ್ಲ. ಸೊ ಇದೊಂದು ನಂಬಿಕೆನ, ದೃಢ ನಂಬಿಕೆನ ಇಟ್ಕೊಂಡು, ಮನಸ್ಸಲ್ಲಿ ಇಟ್ಕೊಂಡು ಮುಂದೆ ನಡೀರಿ, ಜೀವನ ಸಾಗಿಸ್ರಿ.